ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Rekha Aduge ಚಾನಲ್ಗೆ ಸ್ವಾಗತ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇವತ್ತೊಂದು ವಿಶೇಷವಾದಂಥ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಖಂಡಿತ ವೀಡಿಯೋನ ಲಾಸ್ಟ್ ಗಂಟೆ ನೋಡಿ. ಸೊ ನಾನು ಬಂದ್ಬಿಟ್ಟು ಇವತ್ತು ಶನಿವಾರ ಬೆಳಗ್ಗೆ ಹತ್ತು ಗಂಟೆಗೆ ಒಂದು ಈವೆಂಟ್ ಇತ್ತು. ಅದೇನಪ್ಪ ಅಂದರೆ ಯೂಟ್ಯೂಬರ್ದು ಮೀಟಪ್ಪು. ನಮ್ಮ ಬೆಂಗಳೂರಲ್ಲಿ ಗೂಗಲ್ ಆಫೀಸಲ್ಲಿ ಯೂಟ್ಯೂಬರ್ದು ಮೀಟಪ್ ಇತ್ತು. ಸೊ ಹಂಗಾಗಿ ನಾನು ನಮ್ಮ ತಮ್ಮ ಇಬ್ಬರು ಹೋದರೆ, Rekha Aduge ಮತ್ತು ರೇಖಾ ಟ್ಯಾಲೆಂಟ್ ಚಾನಲ್ ಕಡೆಯಿಂದ ಇಬ್ಬರು ಹೋದ್ರಿ. ಸೊ ತುಂಬ ದಿವಸದಿಂದ ನಾನು ಕೂಡ ವೇಟ್ ಮಾಡ್ತಾಯಿದ್ದೆ ಈ ಥರ ಒಂದು ಯೂಟ್ಯೂಬರ್ದು ಮೀಟಪ್ಗೆ ಹೋಗ್ಬೇಕಂತ. ಸೊ ಯಾಕಂದರೆ ಯೂಟ್ಯೂಬಲ್ಲಿ ನಿಮಗೆ ಗೊತ್ತಿರ್ಬೋದು, ನಾನು ಒಂದು ಆರಿಂದ ಏಳನೇ ವರ್ಷ ರನ್ನಿಂಗ್ ಮಾಡ್ತಾಯಿದ್ದೀನಿ. ಯಾಕಂದರೆ ಇದೇ ಫಸ್ಟ್ ಟೈಮ್ ನನಗೆ. ಸೊ ಫಸ್ಟ್ ಒಂದು ಸರಿ ಬಂದಾಗ ಹೋಗೋಕ್ಕೆ ಅವಕಾಶ ಸಿಕ್ಕಿಲ್ಲ. ಈ ಸರಿ ಬೆಂಗಳೂರಲ್ಲೇ ಇಟ್ಟಿರೋದ್ರಿಂದ ತುಂಬ ಖುಷಿಯಿಂದ ಬೆಳಗ್ಗೆನೇ ಹೋದೆ. ಇದು ಬಂದ್ಬಿಟ್ಟು ಶನಿವಾರ ಭಾನುವಾರ ಎರಡು ದಿವಸ ಇತ್ತು. ಶನಿವಾರ ಎರಡು ಬ್ಯಾಚು, ಭಾನುವಾರ ಎರಡು ಬ್ಯಾಚ್ ಅಂತ ಇಟ್ಟಿದ್ದರು. ಸೊ ನಾವು ಬಂದ್ಬಿಟ್ಟು ಶನಿವಾರ ಬೆಳಗ್ಗೆ ಹತ್ತು ಗಂಟೆಗೆ ಹಾಕ್ಕೊಂಡ್ರೆ ಅಲ್ಲಿಗೆ ಹೋದ್ರಿ. ಸೊ ಹೋದ್ಮೇಲೆ ನೋಡ್ತಾ ಇರ್ಬೋದು, ಒಂದು ಬ್ಯಾಡ್ಜೆಲ್ಲ ಕೊಟ್ಟರು. ಅದೆಲ್ಲ ಹಾಕ್ಕೊಂಡು ಒಳಗಡೆ ಹೋಗಿದ ತಕ್ಷಣವೇ ಒಂದು ಪಝಲ್ದು ಗೇಮ್ ಇಟ್ಟಿದ್ರು. ಇಲ್ಲಿ ಬಂದ್ಬಿಟ್ಟು ನಮ್ಮ ಚಾನಲ್ ನೇಮ್ ನಾವೇ ಗೆಸ್ ಮಾಡೋ ಥರ ಇಲ್ಲಿ ನೋಡ್ತಾ ಇರ್ಬೋದು. Rekha Aduge ಅನ್ನೋದನ್ನ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ. ಅದ್ರ ಮೇಲೆ ಇನ್ನೊಂದು ಸರಿ ಇದೆ. ಒಟ್ಟು ನಮ್ಮದು Rekha Aduge ಅನ್ನೋದು ನಾಲ್ಕು ಕಡೆ ಇತ್ತು. ತುಂಬಾ ಖುಷಿ ಆಯಿತು ನನಗಂತೂ. ರೇಖಾ ಟ್ಯಾಲೆಂಟ್ದು ಒಂದಿತ್ತು, Rekha Aduge ಅನ್ನೋದು ನಾಲ್ಕಿತ್ತು. ಸೊ ನೀವು ಕೂಡ ಗೆಸ್ ಮಾಡಿ ನೋಡಿ ಎಲ್ಲಿದೆ ಅಂತ. ಇದೆ ಮಾರ್ಕ್ ಹಾಕಿದ್ದೀನಲ್ಲ, ಅದ್ರ ಮೇಲೇ ಇದೆ. ಸೊ ತುಂಬ ಖುಷಿ ಆಯ್ತು ಈ ಥರ ಒಂದು ಗೆಸ್ ಮಾಡಿದ ಮೇಲೆ. ಅದು ನಾನು ಕೂಡ ಗೊತ್ತಿರಲಿಲ್ಲ, ಏನೋ ಎಲ್ಲ ಫೋಟೋ ತೊಗೊತ ಇದ್ದಾರೆ ಅಂದ್ಬಿಟ್ಟು ಹೋಗಿ ತಗೊಂಡೆ. ಆನಂತರ ಅದು ನಮ್ಮ ಚಾನಲ್ ನೇಮ್ನ ಕಂಡುಹಿಡಿಯೋದಂತ ಗೊತ್ತಾದ ಮೇಲೆ ಹೋಗಿ ನಾನು ಹುಡುಕಿ ಕಂಡಿಡ್ದೆ. ಆನಂತರ ನೀವೇ ನೋಡ್ತಾ ಇರ್ಬೋದು ಯಾರ್ಯಾರೆಲ್ಲ ಬಂದಿದ್ದಾರಂತ. ಸೊ ಇಲ್ಲಿ ಎಲ್ಲ ಥರ ಯೂಟ್ಯೂಬರ್ ಬಂದಿದ್ದರು. kannada, ತಮಿಳ್, ತೆಲುಗು, ಮಲಯಾಳಿ, ಹಿಂದಿ ಎಲ್ಲ ಲ್ಯಾಂಗ್ವೇಜವರು ಬಂದಿದ್ದರು. ಇವ್ರು ನೋಡ್ತಾ ಇರ್ಬೋದು, ಶ್ರಾವಣಿ ಕಿಚನ್ ಅಂತ ಧಾರವಾಡದಿಂದ ಬಂದಿದ್ದಾರೆ. ತುಂಬಾ ಖುಷಿ ಆಯ್ತು ಅವ್ರನ್ನ ಮೀಟ್ ಮಾಡಿ. ಹಾಗೆ ಎಲ್ಲರ ಜೊತೆ ಮಾತಾಡಿಕೊಂಡು ಫೋಟೋಸ್ ಎಲ್ಲ ತೊಗೊಂಡೆ. ಕೆಲವರು ವ್ಲಾಗ್ ಮಾಡ್ತಾಯಿದ್ರು, ಅವ್ರ ಜೊತೆ ಎಲ್ಲ ಮಾತಾಡಿದ್ದೀನಿ. ಎಲ್ಲ ಚಾನಲಲ್ಲೂ ಬರ್ಬೋದು. ಸೊ ಖಂಡಿತ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಹಾಗೆ ಇವಾಗ ನೋಡ್ತಾ ಇರ್ಬೋದು, ರೇಖಾ ಟ್ಯಾಲೆಂಟ್ದು ನಮ್ಮ ತಮ್ಮ ಮಾರ್ಕ್ ಮಾಡಿದ್ದ. ನಮ್ಮ ತಮ್ಮ ತುಂಬ ಹೊತ್ತು ಹುಡುಕ್ದ. ಸೊ ಆನಂತರ ಯಾರ್ಯಾರೆಲ್ಲ ಬಂದಿದ್ದಾರಂತ ನಿಮಗೆ ಗೊತ್ತಾದರೆ ಕಮೆಂಟಲ್ಲಿ ತಿಳಿಸಿ. ಒಳಗಡೆನೆ ಇವಾಗ ಯೂಟ್ಯೂಬ್ ಮೀಟಪ್ ಅಂದರೆ ಒಂದು ಮೀಟಿಂಗ್ ಇರುತ್ತೆ. ಸೊ ಒಳಗಡೆ ಕರೆದ್ರು. ಹೋಗೋ ಟೈಮ್ಗೆ ನನ್ನ ಚಾನಲ್ ಸಬ್ಸ್ಕ್ರೈಬರ್ ಒಬ್ಬರು ಸಿಕ್ಕಿದ್ರು, ಅಂದರೆ ಗೂಗಲ್ ಆಫೀಸಲ್ಲಿ ಕೆಲಸ ಮಾಡೋರು. ತುಂಬಾ ಖುಷಿ ಆಯಿತು ಅವ್ರ ಜೊತೆ ಮಾತಾಡಿ ಫೋಟೋ ತೊಗೊಂಡೆ. ಸೊ ರೆಸಿಪಿ ಬಗ್ಗೆ ಎಲ್ಲ ಹೇಳ್ತಾಯಿದ್ರು, ತುಂಬಾ ಖುಷಿ ಆಯಿತು. ಎಲ್ಲೋದನ್ನು ಕಂಡುಹಿಡಿತಾರಲ್ಲ, ಸೊ ನನಗೆ ಅದು ತುಂಬಾ ಖುಷಿಯಾಗುತ್ತೆ. ಇನ್ನೂ ಒಳ್ಳೊಳ್ಳೆ ರೆಸಿಪಿಗಳು ಹಾಕೋದಕ್ಕೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಇವಾಗ ಒಳಗಡೆ ಹೋದ್ರಿ, ಇನ್ನು ಸ್ವಲ್ಪ ಜನ ಕೂತಿದ್ದು, ಇನ್ನೂ ಸ್ವಲ್ಪ ಜನ ನಮ್ಮ ಪಝಲ್ಗಳದ್ದು ಕಂಡುಹಿಡಿತಾಯಿದ್ರು, ಮತ್ತು ಇನ್ನೂ ಬರೋರಿದ್ದರು. ಸೊ ನಾವು ಹೋದ್ರಿ, ಕುತ್ಕೊಂಡ್ರಿ. ಮತ್ತು ಇದೆಲ್ಲ ಕುತ್ಕೊಂಡ್ಮೇಲೆ ಎಲ್ಲರೂ ಬಂದಮೇಲೆ ಒಂದು ಯೂಟ್ಯೂಬದ್ದು ಒಂದು ಮೀಟಪ್ಪಿಂದ ನಮಗೆ ಯೂಟ್ಯೂಬ್ ಬಗ್ಗೆ ಏನೇನೆಲ್ಲ ಡೌಟ್ ಇತ್ತು ಅದನ್ನು ಅಲ್ಲೆಲ್ಲ ಕ್ಲಿಯರ್ ಮಾಡಿದ್ರು. ಕೆಲವೊಂದು ಯೂಟ್ಯೂಬ್ ಬಗ್ಗೆ ತಿಳಿಸ್ಕೊಟ್ರು, ಯಾವ ಥರ ನೀವು ಶಾರ್ಟ್ ವೀಡಿಯೋಸು, ಲಾಂಗ್ ವೀಡಿಯೋಸ್ ಯಾವ ಟೈಮಲ್ಲಿ ಹಾಕಬೇಕು, ಯಾವ ಥರ ಹಾಕ್ಬೇಕಂತ ಕೆಲವೊಂದು ಟಿಪ್ಸ್ಗಳು ಕೊಟ್ಟರು. ಹಾಗೆ ಇಲ್ಲಿ ಯೂಟ್ಯೂಬ್ದು ಮೀಟಿಂಗ್ ಮುಗಿದ್ಮೇಲೆ ಹೋಸ್ಟ್ ಮಾಡೋದಕ್ಕೆ ಅಂಜಲಿ ಯೂಟ್ಯೂಬ್ ಅವರು ಅಂಜಲಿ ಅಂದ್ಬಿಟ್ಟು, ಇನ್ನೊಬ್ಬರು ನಮ್ಮ kannada ದ Tech in kannada ಚಾನಲ್ ಅವರು ಸಂದೀಪ್ ಅವರು, ಅವರು ಬಂದು ತುಂಬಾ ಖುಷಿ ಆಯಿತು. ಇವರು ಅಂಜಲಿ ಅಂದ್ಬಿಟ್ಟು ನೋಡ್ತಾ ಇರ್ಬೋದು.
ನೆಕ್ಸ್ಟ್ ಬಂದ್ಬಿಟ್ಟು Tech in Kannada channel Sandeep ಅವ್ರು ಬಂದರು. ನಮ್ಮನ್ನು ನೋಡಿದ ತಕ್ಷಣ ಹಾಯ್ ಮಾಡಿದ್ರು, ತುಂಬಾ ಖುಷಿ ಆಯಿತು. ಸೊ ನಾವು ಕೂಡ ವೇಟ್ ಮಾಡ್ತಾಯಿದ್ರಿ ಇವ್ರನ್ನ ನೋಡಬೇಕಂತ. ನಿಮ್ಗೆಲ್ರಿಗೂ ಗೊತ್ತಿರ್ಬೋದು, ಇದೇ ಥರ ತುಂಬ ಜನ ಯೂಟ್ಯೂಬರ್ ಬಂದರು. ಸೊ ಅವ್ರನ್ನೆಲ್ಲ ಮಾತಾಡಿದ ಮೇಲೆ ನಮಗೆ ಒಂದು ಗೇಮ್ ಕೊಟ್ಟರು, ಒಂದು ಫನ್ನಾಗಿತ್ತು. ಜಸ್ಟ್ ಒಂದು ಐದು ಕ್ವಶನ್ಗೆ ಆನ್ಸರ್ ಮಾಡೋ ಥರ, ಅದ್ರಲ್ಲಿ ಯಾರು ವಿನ್ ಆಗ್ತಾರಂತ ನಮ್ಮ ಟೀಮಲ್ಲೇ ನಾವು ಡಿಸ್ಕಸ್ ಮಾಡಿ ಹೇಳ್ಬೋದು. ಆ ಥರ ಡೌಟ್ ಇತ್ತು, ಸಂದೀಪ್ ಅವ್ರು ಬಂದು ತಿಳಿಸ್ಕೊಟ್ಟು ಈ ಥರ ಡಾನ್ಸ್ ಗೇಮ್ ಮಾಡಿದ್ವಿ. ನಮ್ಮ ಟೀಮಲ್ಲಿ ಬಂದ್ಬಿಟ್ಟು ಈ ಕಡೆ ಇವರು ತೆಲುಗು ಚಾನಲಲ್ಲಿ ಇವರು ತುಂಬ ಫನ್ನಿ ವೀಡಿಯೋಸ್ ಹಾಕ್ತಾಯಿರ್ತಾರೆ ಶಾರ್ಟ್ದು. ಸೊ ನೀವೆಲ್ಲ ನೋಡಿರ್ತೀರ. ನಮ್ಮ ಟೀಮಲ್ಲಿ ಇವ್ರನ್ನ ನಾವು ಸೆಲೆಕ್ಟ್ ಮಾಡಿ ಸೆಕೆಂಡ್ ಪ್ರೈಸಿಗೆ ಗೆಲ್ಸ್ಕೊಟ್ರಿ. ಆನಂತರ ಒಂದು ಸ್ಲೈಮ್ದು ಗೇಮ್ ಇಟ್ಟಿದ್ರು. ಆ ಸ್ಲೈಮ್ ಗೇಮಲ್ಲಿ ಒಂದೊಂದು ಲೈನೇ ಹೋಗ್ಬೇಕಂತ ಹೇಳಿದರು, ಆದರೆ ಎಲ್ಲ ಒಟ್ಟಿಗೆ ನುಗ್ಬಿಟ್ರು. ನನಗೆ ಸ್ಲೈಮ್ ಅಂದರೆ ತುಂಬಾ ಇಷ್ಟ. ಸ್ಲೈಮಲ್ಲಿ ಏನಾದರೂ ಒಂದು ಕ್ರಿಯೇಟ್ ಮಾಡಿ ನಿಮಗೆ ಫಸ್ಟ್ ಪ್ರೈಸ್ ಸೆಕೆಂಡ್ ಪ್ರೈಸ್ ಇರುತ್ತೆ ಅಂತ ಹೇಳಿದರು. ಫನ್ನಾಗಿರಬೇಕು, ಚೆನ್ನಾಗಿರ್ಬೇಕಂತ ಹೇಳಿದರು. ನನಗೆ ಗೊತ್ತಿಲ್ಲ ಸ್ಲೈಮು ಬೇರೆ ಥರ ಕೊಡ್ತಾರೆ ಅಂದರೆ ಇದು ಲಿಕ್ವಿಡ್ ಥರ ಕೊಟ್ಟಿದ್ದರು. ಮತ್ತು ಇದು ಬಂದ್ಬಿಟ್ಟು ಈ ಸ್ಲೈಮ್ ಮಾಡಿಬಿಟ್ಟು ನಾವು ಮನೆಗೆ ಎತ್ಕೊಂಬರ್ಬೋದು, ಆ ಥರದೊಂದಿತ್ತು. ಸೊ ಇವಾಗ ನೋಡ್ತಾ ಇರ್ಬೋದು, ನಾನು ಕೂಡ ಮಾಡ್ತಾಯಿದ್ದೀನಿ. ಏನೋ ಮಾಡೋಣ ಅಂದ್ಕೊಂಡೆ, ಅದೇನೇನೋ ಆಗೋಯ್ತು. ಲಾಸ್ಟಿಗೆ ನಮ್ಮ ತಮ್ಮನೇ ಮಾಡ್ಕೊಬಂದು ನನಗೊಂದು ಕೊಟ್ಟ. ಸೊ ನನಗಂತೂ ತುಂಬಾ ಬೇಜಾರಾಗೋಯ್ತು, ಕರೆಕ್ಟಾಗಿ ಮಾಡಿಲ್ಲ ನಾನು. ಸೊ ಇಬ್ಬರೇನೋ ಸೆಲೆಕ್ಟ್ ಆಗಿ ಫಸ್ಟ್ ಪ್ರೈಸು ಸೆಕೆಂಡ್ ಪ್ರೈಸ್ ಬಂತು. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ಕೆಲವೊಂದು ಯೂಟ್ಯೂಬ್ದೆಲ್ಲ ತಿಳಿಸ್ಕೊಟ್ರು. ಎಲ್ಲ ಮಾತಾಡ್ಬಿಟ್ಟು ಎಲ್ಲರ ಜೊತೆ ಒಂದು ಫ್ಯಾಮಿಲಿ ಫೋಟೋ ಥರ ಯೂಟ್ಯೂಬರೆಲ್ಲ ಸೇರಿ ಚೇರಪ್ ಮಾಡಿ ಫೋಟೋಸ್ ಎಲ್ಲ ತಗೊಂಡ್ರಿ. ಹಾಗೆ ಕೆಲವರು ಹೊಸ ಹೊಸಬರು ಯೂಟ್ಯೂಬರೆಲ್ಲ ಬಂದಿದ್ರಲ್ಲ, ಕೆಲವರು ಅವರೇ ಬಂದು ಪರಿಚಯ ಆದರು, ಕೆಲವ್ರಿಗೆ ನಾನೇ ಹೋಗಿ ಎಲ್ಲರ ಹತ್ರ ಮಾತಾಡಿಸ್ದೆ. ತುಂಬಾ ಖುಷಿ ಆಯಿತು. ಎಲ್ಲರನ್ನೂ ಸೇರಿ ಮಾತಾಡಿದಾಗ ತುಂಬಾ ಖುಷಿಯಾಗುತ್ತೆ. ಯಾಕಂದರೆ ಹೊಸ ಹೊಸ ಯೂಟ್ಯೂಬರ್ ಕೂಡ ಪರಿಚಯ ಆದರೆ ನಮಗೆ ಒಂದು ಒಳ್ಳೆಯ ಏನಾದರೂ ಅವ್ರದ್ದೊಂದು ಟಿಪ್ಸ್ ಆಗಿರ್ಬೋದು ಅಥವಾ ನಮ್ಮ ಕಡೆಯಿಂದ ಏನಾದರೂ ಟಿಪ್ಸ್ ಆಗಿರ್ಬೋದು ತಿಳ್ ತಿಳ್ಕೊಬೋದು. ಸೊ ಇದೆಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಆಗಿರೋದ್ರಿಂದ ಲಂಚ್ ಇತ್ತು. ಸೊ ಬೆಳಗ್ಗೆ ಬ್ರೇಕ್ಫಾಸ್ಟ್ ಕೂಡ ಇತ್ತು. ನಮ್ಗೆ ಗೊತ್ತಿಲ್ದಿರ ನಮ್ಮ ಪಾಡಿಗೆ ನಾವು ನಿಂತ್ಕೊಂಡು ಬರೋರ್ನ ಹೋಗೋರ್ನ ನೋಡಿಕೊಂಡು ಟೈಮ್ ಪಾಸ್ ಮಾಡಿದ್ರಿ. ಮಧ್ಯಾಹ್ನ ಲಂಚಿಗೆ ಅಂತೂ ಮಿಸ್ ಮಾಡಬಾರ್ದು ಅಂತ ಒಳಗಡೆ ಹೋದ್ರಿ. ಎಲ್ಲ ನಿಮಗೆ ಗೊತ್ತಿರ್ಬೋದು, ಫುಡ್ ಚಾನಲ್ ಆದ್ರೂ ನಾನು ಫುಡ್ಡದೊಂದು ವೀಡಿಯೋ ಮಾಡಿಕೊಂಡೇ ಮಾಡ್ಕೊತೀನಿ. ಈ ಥರ ಎಲ್ಲ ವೀಡಿಯೋ ಮಾಡಿದ ಮೇಲೆ ನಮ್ಗೆ ಏನೇನು ಬೇಕಂತ ಏನೇನು ಬೇಕಂತೆಲ್ಲ ಬಡಿಸ್ಕೊಂಡು ಕುತ್ಕೊಂಡು ಊಟ ಮಾಡಿದ್ರಿ. ಎಲ್ಲ ಯೂಟ್ಯೂಬರೆಲ್ಲ ನೋಡ್ತಾ ಇರ್ಬೋದು, ಎಲ್ಲ ಒಂದೊಂದು ಗ್ರೂಪಲ್ಲಿ ಕುತ್ಕೊಂಡು ಊಟ ಮಾಡ್ತಾಯಿದ್ರು. ಸೊ ನಮ್ಮದೆಲ್ಲ ಊಟ ಮುಗಿಸ್ಕೊಂಡು ನಮಗೆ ಗೊತ್ತಿರೋದು ಬಂದ್ಬಿಟ್ಟು Tech in kannada ಚಾನಲ್ ಅವರು ಮತ್ತು ನಾನು ಮತ್ತು ಬಿಂದು ವ್ಲಾಗ್ಸ್ ಅವ್ರು ಮೂರು ಜನ ಕುತ್ಕೊಂಡು ಊಟ ಮುಗಿದ್ಮೇಲೆ ಸ್ವಲ್ಪ ಹೊತ್ತು ಮಾತಾಡಿದ್ರಿ. ಸೊ ಅಲ್ಲಿ ಟೈಮಿಂಗ್ ಆಗಿದ ತಕ್ಷಣ ಬೇಗ ಬೇಗನೆ ಹೋಗ್ಬೇಕು, ಯಾಕಂದರೆ ಇನ್ನೊಂದು ಬ್ಯಾಚ್ ಬರುತ್ತೆ ಅಂತ ಹೇಳಿದರು. ಸೊ ಅದೇ ಥರ ಬೇಗ ಬೇಗನೆ ನಾವು ಕೂಡ ಊಟ ಮಾಡಿ ಎಲ್ಲರ ಜೊತೆ ಮಾತಾಡಿ ಮತ್ತು ಕೆಲವೊಂದು ವೀಡಿಯೋಸು ಫೋಟೋಸ್ ಎಲ್ಲ ತಗೊಂಡ್ರಿ. ಮತ್ತು ಹೊಸಬ್ರೆಲ್ಲ ಬಂದು ಮಾತಾಡ್ಸಿದ್ನಲ್ಲ ಅವ್ರನ್ನೆಲ್ಲ ಮಾತಾಡಿಸಿ ಅವ್ರ ಹತ್ರ ಕೂಡ ನಂಬರೆಲ್ಲ ತೊಗೊಂಡು ತುಂಬಾ ಖುಷಿ ಆಯಿತು ಭೇಟಿಯಾಗಿದ್ದು. ಸೊ ಈ ಥರ ಮತ್ತೆ ಯಾವಾಗೂ ಆಗೋಣ ಅಂತ ಎಲ್ಲರ ಹತ್ರ ಖುಷಿಯಾಗಿ ಮಾತಾಡಿ ಹೊರಗಡೆ ಬಂದೆ. ಹೊರಗಡೆ ಬರೋವಾಗ ಇದ್ರನ್ನೆಲ್ಲ ನಾವು ನೋಡೇ ಇರಲಿಲ್ಲ ಒಳಗಡೆ ಹೋಗೋವಾಗ ಬೆಳಗ್ಗೆ. ಸೊ ಇವಾಗ ಹೋಗೋವಾಗ ನೋಡ್ತಾ ಇದ್ದೀರಿ. ನೋಡಿಕೊಂಡು ಕೆಲವೊಂದು ಜಾಗದಲ್ಲಿ ಫೋಟೋ ಎಲ್ಲ ತೊಗೊಂಡು ಯೂಟ್ಯೂಬ್ ಕಡೆಯಿಂದ ಒಂದು ಗುಡೀಸ್ ಕೊಟ್ಟರು, ಅದನ್ನು ತಗೊಂಡು ಮನೆಗೆ ಹೋಗೋವರೆಗೂ ನಮ್ಮ ಜೊತೆ ಶ್ರಾವಣಿ ಕಿಚನು ಮತ್ತು ಬಿಂದು ವ್ಲಾಗ್ಸ್ ಅವರು ನಾವು ಕ್ಯಾಬ್ ಹತ್ತಿ ಹೋಗೋವರೆಗೂ ಇದ್ದರು. ಸೊ ಖಂಡಿತ ಅವ್ರನ್ನೂ ಮನೆಗೆ ಕಳಿಸಿ ನಾವು ಕೂಡ ಈ ಕಡೆ ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟರಲ್ಲಿ ನಾ ಒಂದು ಐದು ಗಂಟೆ ಆಗೋಗಿತ್ತು. ಯಾಕಂದರೆ ಪೂರ್ತಿ ಮಳೆಯಿಂದ ಟ್ರಾಫಿಕ್ ಆಗೋಗಿತ್ತು. ನಾ ನಿಮಗೆ ಗೊತ್ತಿರ್ಬೋದು, ಮಳೆ ಬಂದಾಗಂತೂ ಫುಲ್ಲು ರೋಡಲ್ಲೇ ಜಾಮ್ ಆಗಿಬಿಡುತ್ತೆ, ಆ ಥರ ಇತ್ತು. ಸೊ ಮನೆಗೆ ಬಂದಮೇಲೆ ನಮಗೆ ಕೊಟ್ಟಿರುವಂಥ ಗಿಫ್ಟನ್ನ ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀನಿ. ಸೊ ನೋಡ್ತಾ ಇರ್ಬೋದು ಏನೇನು ಕೊಟ್ಟಿದ್ದಾರೆ ಅಂತ. ಇದು ನಮಗೆ ಒಂದು ನೆನಪಿ ನೆನಪಿನ ಮೆಮೊರಿಬಲ್ ಅಂತಲೇ ಹೇಳ್ಬೋದು. ಯಾಕಂದರೆ ಫಸ್ಟ್ ಟೈಮ್ ಯೂಟ್ಯೂಬ್ ಮೀಟಪ್ ಮಾಡಿದ್ದು ಮತ್ತು ಯೂಟ್ಯೂಬ್ ಕಡೆಯಿಂದ ಒಂದು ಗಿಫ್ಟ್ ಬಂದಿದ್ದು ತುಂಬಾ ಖುಷಿ ಆಯಿತು. ಸೊ ಇವಾಗ ಏನೇನೆಲ್ಲ ಕೊಟ್ಟಿದ್ದಾರೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಖಂಡಿತ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ, ಲಾಸ್ಟ್ ಗಂಟನೂ ನೋಡಿರ್ತೀರ, ಲೈಕ್ ಮಾಡಿರಿ. ಮತ್ತು ನಿಮ್ಗೆ ಯಾವ ಥರ ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಮತ್ತು ಯೂಟ್ಯೂಬ್ ಮೀಟಪ್ಪಲ್ಲಿ ಯಾರ್ಯಾರು ಬಂದರು ಅಂತ ನಿಮಗೆ ಗೊತ್ತಾಗಿದ್ದರೆ ಕಮೆಂಟಲ್ಲಿ ತಿಳಿಸಿ. ಇದೊಂದು ಲೈಟ್ ಸೆಟ್ ಕೊಟ್ಟಿದ್ರು. ತುಂಬ ದಿವಸದಿಂದ ನಾನು ಕೂಡ ಬೇರೆ ಒಂದು ಯೂಟ್ಯೂಬ್ ಚಾನಲ್ಗಳಲ್ಲಿ ನೋಡ್ತಾ ಇದ್ದೆ, ನನಗೂ ಈ ಥರ ಸಿಗಬೇಕು ಅಂದ್ಕೊಂಡಿದ್ದೆ, ಸಿಕ್ತು, ತುಂಬಾ ಖುಷಿ ಆಯಿತು. ಖಂಡಿತ ಇವತ್ತಿನ ವೀಡಿಯೋ ನೀವೆಲ್ಲ ಎಂಜಾಯ್ ಮಾಡಿರ್ತೀರಾ. ಸೊ ಖಂಡಿತ ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, Rekha Aduge ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.